ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಾನು ತುಂಬ ದಿನಗಳಿಂದ, ತುಂಬ ಅಂದರೆ ಒಂದು ಒಂದೂವರೆ ವರ್ಷ ಆಯಿತು ಗೌಡ್ಗೆರೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಅದೇನೋ ಗೊತ್ತಿಲ್ಲ, ಎಷ್ಟು ಸರ್ತಿ ಹೋಗಬೇಕು ಹೋಗಬೇಕು, ಅವಾಗ ಹೋಗಬೇಕು ಇವಾಗ ಹೋಗಬೇಕು ಅಂತ ಅಂದ್ಕೊತಿದ್ದೆ, ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ತಾಯಿ ಚಾಮುಂಡೇಶ್ವರಿ ಯಾಕೆ ಕರ್ಕೊಳ್ತಾ ಇಲ್ಲ ಅಂತ ನಾನು ಅನ್ಕೋತಾ ಇದ್ದೆ. ಸೊ ಫೈನಲಿ ನಾವು ಗೌಡ್ಗೆರೆಗೆ ಹೋಗೋ ಟೈಮ್ ಬಂತು. ಸೊ ತುಂಬ ಖುಷಿ ಖುಷಿಯಾಗಿ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಯಾಕಪ್ಪ ಅಂತಂದರೆ ನಮ್ಮದು ಒಂದು ಇಂಪಾರ್ಟೆಂಟ್ ಕೆಲಸ ಕೂಡ ಇತ್ತು. ಹಾಗೆ ನಮ್ಮ ಅತ್ತಿಗೆನೂ ಕೂಡ ತುಂಬ ದಿನಗಳಿಂದ ಅವರು ಹೋಗಬೇಕು ಹೋಗಬೇಕು ಅಂತ ಅವರು ಫ ಹೋಗೋಕ್ಕೆ ಆಗಿರಲಿಲ್ಲ ಅಂತೆ. ಸೊ ನಾನು ಅವ್ರ ಹತ್ರ ಶೇರ್ ಮಾಡಿಕೊಂಡಾಗ, ಸೊ ಇಲ್ಲೇ ಬನ್ನಿ, ನಾವು ಜೊತೆಗೆ ಹೋಗೋಣ, ನಮಗೂ ಹತ್ರನೂ ಕೂಡ ಆಗುತ್ತೆ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ನಮ್ಮದು ಕೆಲಸ ಇತ್ತು, ಅಂದರೆ ಗೌಡ್ಗೆರೆಗೆ ಹೋಗಬೇಕು ಅಂತಲೂ ಅಂದ್ಕೊಂಡಿದ್ವಿ. ಸೊ ಒಂದು ಕೆಲಸ ಇತ್ತು, ಆ ಕೆಲಸ ಹೋ ಬೆಂಗಳೂರಿಗೆ ಹೋಗಿ ಆ ಕೆಲಸ ಮುಗಿಸ್ಕೊಂಡು ಮಾರನೇ ದಿನ ಬೆಳಗಿನ ಜಾವ ನಾವು ಎದ್ಬಿಟ್ಟು, ನಮ್ಮಣ್ಣ ಬೇಗ ಹೋಗಬೇಕು ಬೇಗ ಹೋಗಬೇಕು ಅಂತಿದ್ರು. ನಮ್ಮ ಮನೆಯವ್ರು ಬಂದುಬಿಟ್ಟು ಎರಡು ಗಂಟೆಗೆ ಬಿಟ್ಬಿಡೋಣ, ಮೂರು ಗಂಟೆಗೆ ಬಿಟ್ಬಿಡೋಣ ಅಂತ ಅಂತಿದ್ರು. ಬಟ್ ನಮ್ಮ ಮನೆಯವರೇ ಕಾರ್ ಡ್ರೈವ್ ಮಾಡೋದ್ರಿಂದ ನಿದ್ದೆ ಚೆನ್ನಾಗಾಗಬೇಕು. ಕಾರ್ ಡ್ರೈವಿಂಗ್ ಮಾಡೋರಿಗೆ ಯಾರೇ ಆಗಿರಲಿ, ಕಾರ್ ಡ್ರೈವ್ ಮಾಡ್ಕೊಂಡು ಹೋಗೋರಿಗೆ ನಿದ್ದೆ ಚೆನ್ನಾಗಾಗಿರಬೇಕು, ರೆಸ್ಟಲ್ಲಿರಬೇಕು. ಸೊ ಮೇಯ್ನಾಗಿ ಬಂದುಬಿಟ್ಟು ನಿದ್ದೆ ಆಗಿರಬೇಕು. ಸೊ ನಾವೆಲ್ಲ ಎದ್ಬಿಟ್ಟು ರೆಡಿ ಆಗೋಣ, ಆಮೇಲೆ ಅವ್ರನ್ನ ಎದ್ದೇಳ್ಸೋಣ ಅಂತ ಅಂದರೆ ಅವರು ಕೂಡ ಬೇಗನೆ ಎದ್ಬಿಟ್ರು. ಸೊ ನಾವು ಹೇಳಿದ್ವಿ ಅವ್ರಿಗೆ ನೈಟೇ, ನೀವು ನಿದ್ದೆ ಮಾಡಿ ಆಮೇಲೆ ನಿಮಗೆ ಲಾಸ್ಟಲ್ಲಿ ಎದ್ದೇಳಿಸ್ತೀನಿ ಅಂತ ಹೇಳಿದ್ರು ಕೂಡ ಎದ್ಬಿಟ್ರು. ಆಮೇಲೆ ಗಾಡಿ ಎಲ್ಲ ತೊಳ್ಕೊಂಬಿಟ್ಟು ಅವ್ರು ಎಲ್ಲೇ ಹೋಗಲಿ, ದೇವ್ರ ಸ್ಥಳಕ್ಕೆ ಹೋಗ್ತಾ ಇರಲಿ, ಸೊ ಗಾಡಿ ಎಲ್ಲ ತೊಳ್ಕೊಂಬಿಟ್ಟು ಗಾಡಿಗೆ ಪೂಜೆ ಮಾಡಿಕೊಂಡು ಆಮೇಲೆ ಎಲ್ಲರೂ ಬರೋದು ವೇಟ್ ಮಾಡ್ತಾ ಇರ್ತಾರೆ. ಪೂಜೆ ಎಲ್ಲ ಆಯಿತು. ಹಾಗೆ ನಮ್ಮ ಅತ್ತಿಗೆ ಪಾಪ ಅವರೇ ಎದ್ಬಿಟ್ಟು ಟೀ ಕಾಫಿ ಮಾಡಿ ಬ್ರೆಡ್ಡೆಲ್ಲ ಕೊಟ್ಟು, ಹಾಗೆ ಟಿಫನಿಗೆ ಚಿತ್ರಾನ್ನ ಇಡ್ಲಿ ಮಾಡ್ಕೋಬೇಕು, ಪಲಾವ್ ಮಾಡ್ಕೋಬೇಕು ಅಂತ ಏನೇನೋ ಇನ್ ಅಂದ್ಕೊಂಡಿದ್ವಿ. ಸೊ ಬಟ್ ಅವರೇ ಎದ್ಬಿಟ್ಟು ಚಿತ್ರಾನ್ನ ಮಾಡಿಕೊಂಡ್ರು. ನಮ್ಮ ಮನೆಯವರು ಅದು ಇಟ್ಕೊಂಡೆ ಇದು ಇಟ್ಕೊಂಡೆ ಇದು ಇಟ್ಕೊಂಡೆ ಅಂತ ಅವರು ಹೇಳ್ತಾನೆ ಇದ್ದರು. ಯಪ್ಪ, ಇನ್ನೊಂದು ಟೈಮು ಎಲ್ಲ ಇಟ್ಕೊಂಡಿದ್ರು ಈ ಗಂಡ್ಮಕ್ಳು ಹೇಳ್ತಾ ಇದ್ದರೆ ಹೌದು ಇಟ್ಕೊಂಡಿದ್ದೀವೋ ಇಲ್ವೋ ಅಂತ ಅನಿಸುತ್ತೆ. ಆಮೇಲೆ ಎಲ್ಲ ಒಂದೊಂದು ಸತಿ ವ್ಯಾನಿಟಿ ಬ್ಯಾಗಲ್ಲಿ ಚೆಕ್ ಮಾಡ್ತಾಯಿದ್ದೆ, ಏನೆಲ್ಲ ಇಟ್ಕೊಂಡಿದ್ದೀನಿ ಇಟ್ಕೊಂಡಿಲ್ಲ ಅಂತ ಹೇಳಿ ಎಲ್ಲ ತೆಗೆದು ತೆಗೆದು ಇದಿದೆ ಅದಿದೆ ಎಲ್ಲ ಇದೆ ಅಪ್ಪ ಅಂತ ಹೇಳಿ ತೋರಿಸ್ತಾ ಇದ್ದೆ. ಅವರು ವಿಡಿಯೋ ಮಾಡ್ತಾಯಿದ್ರು. ಹಾಗೆ ಸ್ವಲ್ಪ ಎಲ್ಲರೂ ರೆಡಿ ಆಗೋ ತನಕ ಇವ್ರ ಜೊತೆಗೆ ಸ್ವಲ್ಪ ವಿಡಿಯೋ ಎಲ್ಲ ಮಾಡಿದೆ. ಇವರು ಫೋನಲ್ಲಿ ನೋಡ್ತಾ ಇದ್ದಾರೆ ರೆಡಿಯಾಗಿದ್ದೀನಾ ಇಲ್ವಾ ಅಂತ ಹೇಳಿ ಚೇಷ್ಟೆ ಮಾಡಿಕೊಂಡು ಇದ್ವಿ. ಆಮೇಲೆ ನಮ್ಮ ಅತ್ತಿಗೆ ನೀರಿನ ಬಾಟಲು ಅದು ಇದು ಎಲ್ಲನೂ ತುಂಬ್ಕೋತಾ ಇದ್ರು. ನಮ್ಮಣ್ಣ ಅದು ಯಾವಾಗ ರೆಡಿ ಆಗ್ತಿರೋ ರೆಡಿಯಾಗಿ, ನಾನಂತೂ ರೆಡಿ ಆಗಿದ್ದೀನಿ ಅಂತ ಹೇಳಿ ಫೋನ್ ನೋಡಿಕೊಂಡು ಅವರು ಕೂತಿದ್ರು. ನಮ್ಮ ಅತ್ತಿಗೆನೂ ಪಾಪ ಎಲ್ಲ ಮುಗಿಸ್ಕೊಂಡು ಬರಬೇಕಲ್ಲ. ಸೊ ಫೈನಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ವ್ಯಾನಲ್ಲಿ ಕೂತ್ಕೊಳ್ತಾ ಇದ್ದಾರೆ.
ಹಾಯ್.
ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಲ್ಲರೂ?
मोबाईल खाली गाडीत घालते.
ಗೌಡಗೆರೆ.
लॅपटॉप.
ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಲ್ಲರೂ?
चंदा दाखवून.
ಗೌಡಿಗೆರೆ. ನಿಶಾ ಅವರೇ, ನೀವು?
ಹಾಗೆ ನಮ್ಮ ಅತ್ತಿಗೆನೂ ಎಲ್ಲ ಲಗೇಜ್ ಎಲ್ಲ ಪಾಸ್ ಮಾಡಿ ಆಮೇಲೆ ಅವರು ಕೂಡ ಲಾಕ್ ಎಲ್ಲ ಮಾಡ್ಕೊಂಡು ಬಂದು ಕುತ್ಕೊಂಡ್ರು. ನೋಡಿ, ನಾವು ಎಷ್ಟು ಕತ್ತಲಲ್ಲಿ ಬೇಗ ಎದ್ರೂ ಒಳಗೆ ಮನೆ ಒಳಗಿನ ಕೆಲಸಗಳು, ಆಮೇಲೆ ಎಲ್ಲರೂ ರೆಡಿ ಆಗಿ ಹೊರಡೋ ತನಕ ಆರು ಗಂಟೆನೇ ಆರೂವರೆ ಆಯಿತು. ಯಪ್ಪ, ನಾವು ಯಾವಾಗ ಹೋಗಬೇಕು ಅಂದ್ಕೊಂಡಿದ್ದು, ಯಾವಾಗ ಹೋಗ್ತಾ ಇದ್ದೀವಿ. ಅದರಲ್ಲೂ ವೀಕೆಂಡ್ಸಲ್ಲಿ ಹೋಗ್ತಾ ಇದ್ದೀವಿ, ಫಸ್ಟ್ ಟೈಮ್ ಬೇರೆ. ವೀಡಿಯೋಸ್ಗಳಲ್ಲೆಲ್ಲ ನೋಡಿದ್ವಿ ತುಂಬ ರಶ್ ಇರುತ್ತೆ ಅಂತ ಹೇಳಿ. ಇವಾಗ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಹೇಗೆ ಏನು ಅಂತ ಹೇಳಿ. ಸೊ ಹೋಗ್ತಾ ಇದ್ದೀವಿ. ಅಂದರೆ ಇಲ್ಲಿ ಹೋಗ್ತಾ ಇರೋರು ಎಲ್ಲರೂ ನಾವು ಫಸ್ಟ್ ಟೈಮೇ ಹೋಗ್ತಾ ಇರೋದು. ಹೇಗಿರುತ್ತೆ ನಮ್ಮದು ಗೌಡಗೆರೆ ಜರ್ನಿ, ಸೊ ದರ್ಶನ ಎಲ್ಲ ಹೇಗಾಗುತ್ತೆ ಅಂತ ಹೇಳಿ ನೋಡೋಣ. ಚಾಮುಂಡಿ ತಾಯಿಗೆ ಎಷ್ಟೊಂದು ಸಲ ಹೋಗಬೇಕು ಹೋಗಬೇಕು ಅಂದ್ಕೊಂಡಾಗ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಫೈನಲಿ ಹೊರಟ್ವಿ. ಹೋಗ್ತಾ ಹೋಗ್ತಾ ಮಧ್ಯೆ ರಸ್ತೆಯಲ್ಲಿ ಹೂವು ಸಿಕ್ತು. ದುಂಡ್ಮಲ್ಗೆ ಹೂವು ಎಷ್ಟು ಚೆನ್ನಾಗಿ ಕಟ್ಟಿದ್ರು ನಿಜ, ಘಮ ಘಮ ಅಂತ ಇತ್ತು. ಹಾಗೆ ಚಾಮುಂಡಿ ದೇವಿಗೂ ಕೂಡ ಹೂವು ತೊಗೊಂಡ್ವಿ. ನಾನು ನಮ್ಮ ಅತ್ತಿಗೆನೂ ಕೂಡ ಹೂವು ತೊಗೊಂಡು ಮುಡ್ಕೊಂಡ್ವಿ. ಸಖತ್ ಇಷ್ಟ ಆಯಿತು ನನಗೆ ಹೂವು ಕಟ್ಟಿರೋದು. ಈ ಕಡೆ ಬೆಂಗಳೂರು ಸೈಡು, ಮೈಸೂರು ಸೈಡು ಸಿಕ್ಕಾಪಟ್ಟೆ ಚೆನ್ನಾಗಿ ಹೂವೆಲ್ಲ ಸಿಗ್ತವೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಹೂವು. ಸೇವಂತಿಗೆನೇ ಆಗಲಿ, ಗುಲಾಬೀಸ್ಗಳೇ ಆಗಲಿ, ತುಂಬ ಚೆನ್ನಾಗಿ ಕಟ್ಟಿರ್ತಾರೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಫೈನಲಿ ನಾವು ಹೋಗಬೇಕು ಅನ್ನೋ ಸ್ಥಳಕ್ಕೆ ಬಂದ್ವಿ, ಗೌಡಗೆರೆಗೆ. ಸೊ ಬಂದು ನಿಂತ್ಕೊಂಡ್ವಿ. ಕಾರು ಬೈಕುಗಳೆಲ್ಲ ನಿಂತ್ಕೊಂಡಿದ್ವು. ಇನ್ನು ಏನಪ್ಪ ಅಂದ್ಕೊಂಡು ಒಳಗಡೆ ಹೋಗ್ತಾ ಇದ್ವಿ. ಸೊ ತುಂಬ ಖುಷಿಯಿಂದ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ. ಅದರಲ್ಲಿ ಬೇರೆ ಈ ಸ್ಯಾಟರ್ಡೆ ಸಂಡೇ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಬೇಸಿಗೆಯಲ್ಲೂ ಕೂಡ ಬಂದಿರೋದು ನಾವು. ಫುಲ್ಲು ಬಿಸಿಲು ಬಿಸಿಲು, ಎಷ್ಟು ಬಿಸಿಲಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಬಿಸಿಲು. ಬೆಳಗ್ಗೆ ಬೆಳಗ್ಗೆನೇ ಎಂಟು ಎಂಟೂವರೆಗೆ ಬಂದಿರೋದು ನಾವಲ್ಲಿ. ನಾವು ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನದ ರೂಟಿಗೆ. ಸೊ ಎಲ್ಲಿ ಅಂತ ಹೇಳಿ ಅಲ್ಲಿ ಕೇಳಿದ್ವಿ, ಈ ಸೈಡಿಂದ ಹೋಗಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಇನ್ನು ಎಂಟ್ರೆನ್ಸ್ ಬಂದ್ವಿ. ಸೊ ಕೈಕಾಲು ತೊಳ್ಕೊಂಡು ಒಳ ಅಂದರೆ ಎಲ್ಲ ಫ್ರೆಶ್ ಆಗಿ ಬಂದಿದ್ವಿ. ಏನೋ ಸತಿ ಕೈಕಾಲೆಲ್ಲ ತೊಳ್ಕೊಂಡು ಒಳಗಡೆ ಪ್ರವೇಶ ಮಾಡೋ ಟೈಮ್ ಬಂತು. ಸೊ ನೋಡಿ, ಇದು ಎಂಟ್ರೆನ್ಸಿಂದ ಹಿಂಗೆ ಹೋಗೋದು. ಕಾಯಿ ಕಟ್ಟೋದು ಅಂತ ಹೇಳಿ ನೋಡಿದ್ದೆ. ರಿಯಲ್ ಆಗಿ ಇಲ್ಲಿ ಕಾಯಿ ಕಟ್ಟೋದು ಎಷ್ಟೊಂದು ಕೊಟ್ಟಿದ್ದಾರೆ ನಿಜ. ಫುಲ್ ಖುಷಿ ಆಯಿತು ನನಗೆ. ಹೋಗ್ತಾ ಹೋಗ್ತಾನೆ ಸಿಕ್ಕಾಪಟ್ಟೆ ಖುಷಿ. ಅಂದರೆ ನಾವು ತುಂಬ ದಿನಗಳಿಂದ ಹೋಗಬೇಕು ಅಂದ್ಕೊಂಡಾಗ ಹೋಗಿರಲ್ಲ. ಸೊ ಫೈನಲಿ ಆ ಟೈಮ್ ಬಂದಾಗ ದೇವ್ರ ಸ್ಥಳದಲ್ಲಿ ಅದರಲ್ಲೂ ಎಷ್ಟು ಖುಷಿಯಾಗುತ್ತೆ. ಸೊ ಇಲ್ಲಿ ಬಂದ್ವಿ ನಾವು. ಕ್ಯೂ ನೋಡಿದ್ರೆ ಸಿಕ್ಕಾಪಟ್ಟೆ ಇತ್ತು. ಆಮೇಲೆ ಬೇಗ ಆಗುತ್ತೇನೋ ಅಂದ್ಕೊಂಡ್ರೆ ಇದು ಒಳಗಡೆ ಎಲ್ಲ ಕ್ಯೂ ನಮಗೆ ಹೊರಗಡೆ ನಿಂತ್ಕೊಂಡಿದ್ವಿ, ಹೊರಗಡೆಯಿಂದ ಒಳಗಡೆ ಬಂದ್ವಿ, ಒಳಗಡೆಯಿಂದ ಮತ್ತೆ ಹೊರಗಡೆ ಹೋದ್ವಿ. ಎಷ್ಟು ರಶ್ ಅಂದರೆ ಇಲ್ಲೇ ಒಂದು ಎರಡು ಎರಡೂವರೆ ಮೂರು ಗಂಟೆ ಆಯಿತು ಅನಿಸುತ್ತೆ ನಮಗೆ. ಸಿಕ್ಕಾಪಟ್ಟೆ ರಶ್ ಇತ್ತು. ಅದರಲ್ಲಿ ಸಂಡೇ ಯಾರೇ ದೇವರ ಸ್ಥಳಕ್ಕೆ ಹೋಗಬೇಕು ಅಂದರೆ ಸ್ಯಾಟರ್ಡೆ ಸಂಡೇ ಮಾತ್ರ ಹೋಗಬಾರ್ದು, ಫುಲ್ಲು ರಶ್ ಇರುತ್ತೆ. ಅದರಲ್ಲಿ ಬೇಸಿಗೆಯಲ್ಲಿ ಹೋಗಿಬಿಟ್ರೆ ನಿಜವಾಗ್ಲೂ ತುಂಬ ರಶ್ಶು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಒಳಗಡೆ ವೀಡಿಯೋ ಮಾಡೋಕ್ಕೆ ಕೊಟ್ಟಿಲ್ಲ, ಸೊ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಕಾಯಿನ್ ಇಡೋದು, ಸೊ ನಾನು ಕೂಡ ಇಟ್ಟೆ ಕಾಯಿನು, ಅಂಟ್ಕೊಂತು. ತುಂಬ ಖುಷಿ ಆಯಿತು. ನಾನೊಂದು ಬೇಡ್ಕೊಂಡು ಆ ಕಾಯಿನನ್ನು ನಿಲ್ಲುತ್ತೋ ಇಲ್ಲೋ ಅದು ಒಂಥರ ಭಯ. ಸೊ ಆ ದೇವ್ರ ದಯೆ ಕಾಯಿನ್ ನಿಂತ್ಕೊಂತು, ತುಂಬ ಖುಷಿ ಆಯಿತು ಅಲ್ಲೂ ಕೂಡ. ಆಮೇಲೆ ಇಲ್ಲಿ ಮೇಲ್ಗಡೆ ಒಂದು ದೊಡ್ಡ ಸ್ಟ್ಯಾಚುಲಿ ಚಾಮುಂಡೇಶ್ವರಿ ಸ್ಟ್ಯಾಚು ಇದೆ, ಸಖತ್ ಖುಷಿ. ಅದು ಸುಮಾರು ವೀಡಿಯೋಸ್ಗಳು ಶಾರ್ಟ್ಸ್ಗಳು ಹಾಕ್ತಾಯಿದ್ರು, ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು ನೋಡಿಬಿಟ್ಟೆ. ಸೊ ನಾನು ಯಾವಾಗ ಹೋಗ್ತೀನೋ ಅಂತ ಅಂದ್ಕೊಂಡಿದ್ದೆ. ಫೈನಲಿ ಆ ದಿನ ಆ ಟೈಮು ಬಂದುಬಿಡ್ತು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಮೇಲ್ಗಡೆ ಹೋಗಿ ನಾನು ವೀಡಿಯೋ ಮಾಡ್ಲಿಕ್ಕೆ ಹೋದಾಗ ಬೇಡ ಅಂದರೆ ರಶ್ ಇತ್ತಲ್ಲ, ಸೊ ಅದಕ್ಕೆ ಮಾಡ್ಲಿಕ್ಕೆ ಕೊಟ್ಟಿಲ್ಲ. ಕೆಳಗಡೆ ನಿಂತ್ಕೊಂಡು ನೀವು ಎಷ್ಟರ ಫೋಟೋಸ್ ತೆಕ್ಕೊಳ್ಳಿ, ವೀಡಿಯೋಸ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಫುಲ್ ಬಿಸಿಲಲ್ಲಿ ನಿಂತ್ಕೊಂಡಿದ್ರು. ಆಮೇಲೆ ನಮ್ಮ ಮನೆಯವರು ಕಾಯಿ ಕಟ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ರು. ಹಾಗಾಗಿ ನಮ್ಮ ಅತ್ತಿಗೆ ನಮ್ಮ ಅಣ್ಣ ಅವರೆಲ್ಲ ಒಂದು ಸೈಡಲ್ಲಿ ನಿಂತ್ಕೊಂಡಿದ್ರು. ಆಮೇಲೆ ಅಲ್ಲಿ ಕಾಯಿ ತೊಗೊಂಡು ನಮ್ಮ ಮನೆಯವರು ಕೂಡ ಕರೆಕ್ಟು ದೇವಿ ಅಂದರೆ ತಾಯಿದ ಅದು ಚಾಮುಂಡಿ ದೇವಸ್ಥಾನದ ಎದುರುಗಡೆನೇ ಕಟ್ಟಬೇಕು ಅಂತ ಹೇಳಿ ಅಲ್ಲೆಲ್ಲ ಕಟ್ಟದಂಗೆ ತಾಯಿ ಎದುರುಗಡೆನೇ ಕಟ್ಟಬೇಕು ಅಂತ ಹೇಳಿ ಬರ್ತಾಯಿದ್ರು. ನೋಡಿ ಎಷ್ಟೊಂದು ಕಾಯಿ ಇದ್ದಾವೆ. ಅವರಿಗೆ ಎಲ್ಲಿ ಅನುಕೂಲ ಆಯಿತೋ ಅಲ್ಲೇ ಬಂದು ಅವರು ಕಟ್ಟಿದರು ನಮ್ಮ ಮನೆಯವರು. ಸೊ ಇದು ಮೊದಲನೇ ಕಾಯಿ ಕಟ್ತಾ ಇರೋದು ನಮ್ಮ ಮನೆಯವರು. ಆದಷ್ಟು ಬೇಗ ಇನ್ನೊಂದು ಟೈಮು ಗೌಡಗೆರೆಗೆ ಹೋಗಿ ಹರಕೆನ ನಾವು ಮಾಡ್ಕೊಂಡು ಬರಬೇಕು. ಇನ್ನೂ ಎರಡು ಕಾಯಿ ಕಟ್ಟೋದಿದ್ದಾವೆ. ಸೊ ಇಲ್ಲಿ ರಸೀದಿ ಮಾಡ್ಕೊಂಡು ಹೋಗಬೇಕು. ಸೊ ಬಸವಣ್ಣನ ತಲೆಯಿಂದ ನೀರು ಹಾಕ್ಕೊಳ್ಳೋದು ಅಂತ. ಸೊ ಇಲ್ಲಿ ಚೀಟಿ ಮಾಡ್ಕೊಂಡು ಹೋದರೆ ಚೀಟಿ ತೋರಿಸಿದಾಗ ಇಲ್ಲಿ ನೀರು ಹಾಕ್ತಾರಂತೆ. ಸೊ ನಾವು ಇನ್ನೊಂದು ಪ್ಲೇಸಿಗೂ ಕೂಡ ಹೋಗಬೇಕಿತ್ತು. ಅದರಲ್ಲಿ ಬೇರೆ ತುಂಬ ರಶ್ಶು, ರಶ್ಶಲ್ಲಿ ನಮಗೆ ಅಷ್ಟೊಂದು ನೀಟಾಗಿ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಇಲ್ಲಿ ಚೆಲ್ಲದಿರಿ ಅನ್ನ ಹಸಿದವರಿಗೆ ಅದೇ ಚಿನ್ನ, ಎಷ್ಟು ಚೆನ್ನಾಗಿ ಬರೆದಿದ್ರು ನಿಜವಾಗ್ಲೂ. ಅನ್ನಂ ಪರಬ್ರಹ್ಮಂ, ನಿಜವಾಗ್ಲೂ ಆಹಾರವನ್ನು ಸ್ವಲ್ಪನೂ ಕೊಂಚಿತವಾಗೂ ವೇಸ್ಟ್ ಮಾಡದೆ ಸೇವನೆ ಮಾಡಬೇಕು. ಸೊ ಎಷ್ಟೋ ಜನಗಳಿಗೆ, ಎಷ್ಟೋ ಬಡ ಮಕ್ಕಳಿಗೆ ಅನ್ನ ಸಿಗಬೇಕು ಅಂತಂದರೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಹಾಗೆ ನಾವು ಕೂಡ ಚಿತ್ರಾನ್ನ ತೊಗೊಂಡು ಬಂದಿದ್ವಿ. ಬಟ್ ಇಲ್ಲಿ ಪ್ರಸಾದ ಇದೆ ಅಂತ ಹೇಳಿ ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಬೆಳಗ್ಗೆ ಬೆಳಗ್ಗೆ ನಮಗೆ ಪಾಯಸ ಮತ್ತು ಟೊಮೊಟೊ ಭಾತು ತುಂಬ ಚೆನ್ನಾಗಿತ್ತು ಪ್ರಸಾದ. ಇದಾಗಿತ್ತು ಗೌಡಗೆರೆಯ ವಿಡಿಯೋ. ನಿಮ್ಮ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ಗೌಡಗೆರೆ ನೆಕ್ಸ್ಟ್ ನಾವು ಎಲ್ಲೆಲ್ಲಿ ಹೋಗ್ತೀವೋ ಖಂಡ್ ಆ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಈ ಈ ವಿಡಿಯೋ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye bye friends, take care. ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.